ಸತೀಶ್ ಅಂತ ಹೇಳ್ಬಿಟ್ಟು ಕೊಕ್ಕರೆಬೆಳ್ಳೂರು ಪಕ್ಕ ಮದ್ದೂರು ತಾಲೂಕು ಬನ್ನಳ್ಳಿಯವರು. ಏನಪ್ಪ ಅಂದರೆ ಈಗ ನಮ್ಮ ಸ್ನೇಹಿತರು ಮಾತಾಡಿದ್ರು, ಈಗ ಅಂಬರೀಷ್ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂತ ಯಾವ ಪಕ್ಷನೂ ಹೇಳಿರಲಿಲ್ಲ. ಆದರೆ ಮನೆ ಬಾಗಿಲಿಗೆ ಬಿ ಫಾರಮ್ ತಗೋಕೊಟ್ರು ಕೂಡ ಕಳೆದ ಬಾರಿ ಅವರು ನಮ್ಮ ರಾಜಕೀಯನೂ ಬೇಡ, ನಮ್ಮ ಮನೆ ಈಗ ಇದ್ರವರೆಗೂ ಸಾಕು, ನಮ್ಮ ಇದಕ್ಕೆ ಹಂತಿ ಆಗಬೇಕು, ಇನ್ನು ಮುಂದೆ ಬೇಕಿಲ್ಲ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು. ಮಾಧ್ಯಮದಲ್ಲೂ ಕೂಡ ಕಳೆದ ಬಾರಿ ರಿಲೇ ಮಾಡಿದ್ದಾರೆ, ಕೆಲವ್ರು ನೋಡಿರ್ಬೋದು ಅಂತ ನಾನು ಅನ್ಕೋತೀನಿ. ಆದರೆ ಈ ಅಮ್ಮನಿಗೆ ಬೇಕಿರಲಿಲ್ಲ. ಏನಪ್ಪ ಅಂದರೆ ಇನ್ನೂ ಅವಕಾಶ ಇತ್ತು, ವ್ಯವಹಾರಗಳಿದ್ದವು, ಮಾಡ್ಬೋದಾಯಿತು. ಬಟ್ ಇವರು ಹೋಗಲಿಲ್ಲ, ಕೇಳ್ಕೊಂಡು ಹೋಗಲಿಲ್ಲ, ಮಾಡ್ಕೊಂಡು ಹೋಗಲಿಲ್ಲ. ಬಟ್ ಏನಪ್ಪ ಅಂದರೆ ಈಗ ಸೆಂಟ್ರಲಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ವ್ಯವಸ್ಥೆ ಮಾಡೋದು, ನಾವು ಉದ್ಧಾರ ಮಾಡ್ತೀವಿ ಅನ್ನೋದು ಸಾಧ್ಯತೆ ಇಲ್ಲ. ಕೂತ್ಕೊಂಡು ಅಲ್ಲಿ ಹೋರಾಟ ಮಾಡ್ಕೊಂಡು ವ್ಯವಹಾರ, ನಾವು MP ಮಾಡೋದೇನಕ್ಕೆ? ಜನರ ಒಂದು ಕಷ್ಟ ಸುಖ ವ್ಯವಹಾರಗಳು ಏನಿದೆ ಅದ ಬಗೆಹರಿಸ್ಲಿಕ್ಕೆ. ರಾಜೀನಾಮೆ ಕೊಟ್ಟು ಬಂದ್ಬಿಟ್ರೆ ಯಾವುದೇ ಅಲ್ಲಿ ಇತ್ಯರ್ಥ ಆಗಲ್ಲ. ಆದ್ದರಿಂದ ಈ ಬಾರಿ ಏನಪ್ಪ ಅಂದರೆ ನಿಖಿಲ್ ಅವರು ನಿಂತಿದ್ದಾರೆ. ಏನಪ್ಪ ಅಂದರೆ ನಿಖಿಲ್ ಮುಂದೆ ಈಗ ಅವ್ರೇನು ಬೇರೆ ಜಿಲ್ಲೆಯವರಲ್ಲ, ನಮ್ಮ ಪಕ್ಕದ ಜಿಲ್ಲೆಯವರೇ. ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ MP ಎಲ್ಲರೂ ನಿಂತ್ಕೋಬೋದು, ಆ ಪ್ರಶ್ನೆ ಅಲ್ಲ. ಒಬ್ಬ ಸಾಮಾನ್ಯ ಪ್ರಜೆಗೂ ಕೂಡ ಹಕ್ಕಿದೆ. ಈಗ ನಮ್ಮ ಪಂಚಾಯತಿಲೂ ಕೂಡ ಒಂದೇ ಊರಲ್ಲಿ ನಿಂತ್ಕೋಬೇಕು ಅನ್ನೋದು ಏನಿಲ್ಲ, ಹಕ್ಕು ಇದಿಲ್ಲ, ಕಾನೂನಿಲ್ಲ. ಇಡೀ ಇಂಡಿಯಾದಲ್ಲಿ ಎಲ್ಲಾರ ನಿಂತ್ಕೋಬೋದು, ಗೆಲ್ತಾರೆ, ತೊಂದರೆ ಇಲ್ಲ. ಆದರೆ ಜನ ಮನಸ್ಸಿನಲ್ಲಿ ಅಲೆ ಕುಮಾರಸ್ವಾಮಿಯವರ ಅಲೆ ಮತ್ತು ಅವರ ಒಂದು ಒಳ್ಳೆ ಕಾರ್ಯಕ್ರಮದಿಂದ ಒಳ್ಳೆ ಹೆಸರಿದೆ, ಆ ಪ್ರಶ್ನೆ ಅಲ್ಲ. ಈ ಮಧ್ಯ ಈ ನಿಖಿಲ್ ಬಗ್ಗೆ ಹಗುರವಾಗಿ ಮಾತಾಡೋದು, ಈ ಯಾರಪ್ಪ ಅವರು ನಟ ಏನವನು ಯಶೋ ದರ್ಶನ್, ಅದೇನೋ ಆ ಕಾಡು ಇಳಿದ್ಬಿಡ್ತೀನಿ ಅಂತ ಹೇಳ್ತಾರಲ್ಲ, Mandya ಜನ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಇನ್ನೂ. ಮೌನಂ ಸರ್ವಸಾಧನಂ, ಮೌನವಾಗವ್ರೆ. ಬಟ್ ಅವ್ರ ಬಗ್ಗೆ ಒಂದು ಮರ್ಯಾದೆ ಕೊಡ್ತಾ ಇದ್ದೀವಿ ನಟ ಅಂದ್ಬಿಟ್ಟು, ಬಟ್ ಅದನ್ನು ಉಳಿಸ್ಕೊಂಡ್ರು ಒಳ್ಳೇದು. ಆ ಕಾಡಕ್ಕೆ ಇಳಿತೀನಿ ಅಂದ್ರೆ ಏನು ಅರ್ಥ ಅದು? ಏನು ಅರ್ಥ ಹೇಳಿ? ಕುಸ್ತಿ ಕರಿತಾ ಇದ್ದಾರೆ ಅವರ Mandya ಜಿಲ್ಲೆನೇ ಬಂದು ಇಬ್ಬಾಗ ಮಾಡಬೇಕು ಅಂತ ಮಾಡ್ತಾ ಇದ್ದಾರ. ಇಡೀ ನಮ್ಮ ಇತಿಹಾಸದಲ್ಲಿ ಯಾರು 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 ಆಗಲಿ ಈ ರೀತಿ ಮಾಡ್ಕೊಂಡು ಇಬ್ಬಾಗ ಮಾಡ್ಕೊಂಡು ವ್ಯವಸ್ಥೆ ಮಾಡಿದವ್ರು ಇಲ್ಲ. ಚುನಾವಣೆ ನಡೀಲಿ, ಅವ್ರ ಆಕಾಂಕ್ಷೆ ಇದೆ, ನಿಂತ್ಕೊಳ್ಳಿ, ಮಾಡಲಿ, ಸೋಲು ಗೆಲುವು ನೆಕ್ಸ್ಟ್ ಅದು ಇದು ಅವರ ಅದೃಷ್ಟ. ಆದರೆ ಮಧ್ಯೆ ಬಂದು ಇವರು ಯಶ್ಗೂ ಮತ್ತು ಇವನಿಗೂ ಯಾರು ದರ್ಶನ್ಗೂ ಕರೆಕ್ಟಾಗಿ ಇರಬೇಕು ಅಂತ ನಾನು ಹೇಳ್ತೀನಿ. ಬಟ್ ಆದರೆ ಜನ ಅಂತೂ ಈ 25ಕ್ಕೆ ಅದ್ಧೂರಿಯಾಗಿ Mandya ದಲ್ಲಿ ಫಂಕ್ಷನ್ ಇದೆ, ನೋಡ್ಕೊಂಡು ನೋಡಿ ಆಮೇಲೆ ಬೇಕಾದ್ರೆ ರ್ಯಾಲಿ ನೋಡಾದ್ಮೇಲೆ ಆಮೇಲೆ ಮಾತಾಡಲಿ ಇವರು.
ಇಷ್ಟು ಹೇಳಿ ನಾನು ಜನಗಳ ಹತ್ರ ನಾನು ಒಂದೇ ಒಂದು ಮನವಿ, ಅಭಿವೃದ್ಧಿ ಕಾರ್ಯಕ್ಕಾಗಿ Mandya ಜಿಲ್ಲೆಯಲ್ಲಿ 5,500 ಕೋಟಿ ಪ್ಯಾಕೇಜ್ ಮಾಡಿದ್ದಾರೆ. ಆದ್ದರಿಂದ ದಯಮಾಡಿ ಎಲ್ಲರೂ ಕೂಡ ಯಾರ ಮಾತಿಗೂ ಮರಳಾಗದೆ ನೀವು ದಯಮಾಡಿ JDSಗೆ ಮತ ಕೊಡಬೇಕು ಅಂತೇಳಿ ನನ್ನ ಎರಡು ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಕ್ಷೇತ್ರದಲ್ಲಿ ಅಂದರೆ ಮದ್ದೂರು ಕ್ಷೇತ್ರ ಬರುತ್ತೆ. ಮದ್ದೂರು ಕ್ಷೇತ್ರ ಅಂದರೆ Mandya ಜಿಲ್ಲೆಯಲ್ಲಿ 7 ಕ್ಷೇತ್ರ ಇದೆ. 7 ಕ್ಷೇತ್ರದಲ್ಲೂ JDSೇ ಇರೋದು. ಆದರೆ ಏನಪ್ಪ ಅಂತ ಅಂದರೆ ನಮ್ಮ ರೈತರನ್ನ ಕಾಪಾಡ್ತಾ ಇರೋರು ಅಂದರೆ ದೇವೇಗೌಡರೊಬ್ಬರೇ. ನಮ್ಮ ಹೇಳಬೇಕು ಅನ್ನೋದಾದರೆ ಪ್ರಧಾನಿಯಾದಾಗ ಅವರ ಕೊಡುಗೆ ಬಹುತೇಕ ನಮಗೆ ಇಗ್ಗಲೂರು ಡ್ಯಾಮ್ ಅಂತಿದೆ, ಇಲ್ಲಿಂದ ಹೆಚ್ಚು ಕಡಿಮೆ ಒಂದು 6 ಕಿಲೋಮೀಟ್ರ್ ಇದೆ. ಬ್ಯಾಕ್ ವಾಟ್ರ್ ಹೆಚ್ಚು ಕಡಿಮೆ ಒಂದು 10 ಕಿಲೋಮೀಟ್ರ್ ನೀರು ನಿಂತ್ಕೊಳ್ಳುತ್ತೆ. ಜೊತೆಗೆ ಈಗ ಅಲ್ಲಿಂದ ಈ ಭಾಗದಲ್ಲಿ ಹೆಚ್ಚು ಕಡಿಮೆ ಒಂದು 10,000ದಿಂದ 20,000 ರೈತರಿಗೆ ಭಾಳ ಅನುಕೂಲ ಆಗಿದೆ. ಮತ್ತು ಇಲ್ಲಿ ನಮ್ಮ ಈಗ 77 ಕೋಟಿಗೆ ಒಂದು ಇದಾಗಿದೆ, ಯಾವುದು ಟೆಂಡ್ರ್ ಆಗಿದೆ, ಒಂದು ಕೆರೆಗಳಿಗೆ ನೀರು ತುಂಬಿಸೋದು. ಹೆಚ್ಚು ಕಡಿಮೆ 17 ಕೆರೆಗೆ ಅದು ನೀರು ತುಂಬುತ್ತೆ. ಕೊಕ್ಕರೆಬೆಳ್ಳೂರಿನಲ್ಲಿ ಕೊಕ್ಕರೆಗಳಿಗೆ ಏನಾಗಿದೆ, ನೀರು ಮತ್ತು ಮೀನಿನ ಆಹಾರ ಅವ್ರಿಗೆ ಕೊಕ್ಕರೆಗಳಿಗೆ ಸಿಗ್ತಾ ಇರಲಿಲ್ಲ. ಈಗೇನಾಗುತ್ತೆ ಅಂದರೆ ಕೊಕ್ಕರೆಗಳಿಗೆ ಆ ಭಾಗದಲ್ಲಿ ಇರುವಂಥ ಕೆರೆಗಳಿಗೆಲ್ಲ ನೀರು ತುಂಬಿದಾಗ ಮೀನುಗಳಿಗೆ ಒಳ್ಳೆಯ ಆಹಾರ ಸಿಗುತ್ತೆ ಮತ್ತು ಅಭಿವೃದ್ಧಿ ಆಗುತ್ತೆ. 1,000 1,500 ಕಿಲೋಮೀಟ್ರಿಂದ ಬಂದು ಇಲ್ಲಿ ಕೊಕ್ಕರೆಗಳು ಮರಿ ಮಾಡ್ಕೊಂಡು ಹೋಗ್ತವೆ. ಅವಕ್ಕೆಲ್ಲ ಈಗ ತಮ್ಮಣ್ಣವ್ರಿಗೆ ನಾವೊಂದು ಕೃತಜ್ಞತೆ ಹೇಳಬೇಕು. 77 ಕೋಟಿನ ನಿಜವಾಗ್ಲೂ ಹೇಳಬೇಕು ಅಂದರೆ ಇಡೀ ನಮ್ಮ ಮದ್ದೂರು ತಾಲೂಕಲ್ಲಿ ಇದುವರೆಗೂ ಆ ಪ್ಯಾಕೇಜ್ನ ಯಾರೂ ತಂದಿರಲಿಲ್ಲ. ಅವರು ಪುಣ್ಯಾತ್ಮ ತಂದು ಈಗ ಪಕ್ಷಿಗಳಿಗೆ ಮತ್ತು ಮೀನು ಸಿಗುವಂಗೆ, ಆಹಾರ ಸಿಗುವಂಗೆ ವ್ಯವಸ್ಥೆ ಮಾಡ್ಕೊಂಡು ಮತ್ತು ಅಂತರ್ಜಲ ಜಾಸ್ತಿ ಆಗ್ತಾಯಿದೆ. ಹೆಚ್ಚು ಕಡಿಮೆ ಈಗ 150 ಅಡಿ 200 ಅಡಿ ಈಗೆಲ್ಲ ನೀರು ಸಿಗುವಂತೆ ಆಗುತ್ತೆ, ಪ್ಲಾನ್ ಆಗುತ್ತೆ ಅದು. ಜೊತೆಗೆ ಒಳ್ಳೆ ಅಭಿವೃದ್ಧಿ ಕಾರ್ಯಕ್ರಮ ನೋಡ್ಕೊಂಡು ಜನ ನಮ್ಮ ಈ ಕಡೆ Mandya ಜಿಲ್ಲೆಯವರೆಲ್ಲ ಪೂರ ಯಾವುದೇ ಒಂದು ಸಿನಿಮಾ ಒಂದು ಇದಕ್ಕೆ ಇದು ಮಾಡ್ದೇ ಮುಖ ಕೊಡದೆ ಅವ್ರು ನೋಡ್ದೇ ದಯಮಾಡಿ ನಮ್ಮ JDSಗೆ ಓಟ್ ಹಾಕಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.